ನಮಸ್ಕಾರ. ನೀವೇನಾದರೂ ಕಷ್ಟದ ಸಮಯದಲ್ಲಿ ಇದ್ದಾಗ ಕೇಳಿದವರು ನಿಮಗೆ ಯಾವುದೇ ಉತ್ತರವನ್ನು ನೀಡದೆ ಹಣವನ್ನು ನೀಡಬೇಕಾ? ಹಾಗಾದರೆ ಅತ್ಯಂತ ಪ್ರಾಚೀನ ಪದ್ಧತಿಯ ಈ ಒಂದು ಕೆಲಸವನ್ನು ಮಾಡಿ ಮತ್ತು ಹಣವನ್ನು ಪಡೆದುಕೊಳ್ಳಿ. ಆ ಕೆಲಸ ಏನು ಮತ್ತು ಅದರ ನಿಯಮಗಳು ಏನು ಎನ್ನುವುದರ ಮಾಹಿತಿಗಾಗಿ ಸಂಪೂರ್ಣ ವಿಡಿಯೋವನ್ನು ನೋಡಿ. ಹಣವು ಮನುಷ್ಯನಿಗೆ ಬೇಕೇ ಬೇಕು, ಆದರೆ ತುರ್ತು ಸಂದರ್ಭಗಳಲ್ಲಿ ಹಣವು ತುಂಬಾನೇ ಬೇಕಾಗುತ್ತದೆ. ಆಗ ನಿಮಗೆ ಪರಿಚಯದವರನ್ನ ಕೇಳಿದರೆ ಹಣವನ್ನು ನೀಡೋದೇ ಇಲ್ಲ, ಬದಲಿಗೆ ಇಲ್ಲ ಸಲ್ಲದ ನೆಪಗಳನ್ನು ಹೇಳಿ ಕಳುಹಿಸಿಬಿಡುತ್ತಾರೆ. ಹಾಗೆ ನಿಮ್ಮ ಅತ್ಯಂತ ಕಷ್ಟದ ಸಮಯದಲ್ಲಿ ಹಣವಿಲ್ಲದೆ ಕೈಕಾಲು ಕೂಡ ಆಡೋದೇ ಇಲ್ಲ. ಹೀಗಿರುವಾಗ ಈ ಪ್ರಾಚೀನ ತಂತ್ರವು ಬಹಳವೇ ಉಪಯೋಗಕಾರಿ, ಹಾಗೆ ಬಹಳವೇ ಪರಿಣಾಮಕಾರಿಯುಕ್ತ ಕೂಡ ಹೌದು. ಹಾಗಿದ್ರೆ ಏನು ಮಾಡಬೇಕು ಅಂದರೆ, ಮೊದಲಿಗೆ ಮೂರು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಯು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಎಂದು ಕರೆಯುತ್ತಾರೆ. ಜೊತೆಗೆ ಬೆಳ್ಳಿಯ ಯಾವುದಾದರೂ ಒಂದು ವಸ್ತುವನ್ನು ತೆಗೆದುಕೊಳ್ಳಿ. ಬೆಳ್ಳಿಯು ಅತ್ಯಂತ ಶ್ರೇಷ್ಠ ಮತ್ತು ಹೆಚ್ಚು ಹಣವನ್ನು ಆಕರ್ಷಿಸುವ ಗುಣವಿರುತ್ತದೆ ಎಂದು ಕರೆಯುತ್ತಾರೆ. ಹಾಗೇನೆ ಕಷ್ಟದ ಸಮಯದಲ್ಲಿ ಬೆಳ್ಳಿಯನ್ನು ಧರಿಸಿದರೆ ವಿಪರೀತವಾದ ಧನಯೋಗ ಬರುತ್ತದೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮೂರು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಅರಿಶಿನವನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹಚ್ಚಬೇಕು. ನಂತರ ಬೆಳ್ಳಿಯ ಯಾವುದಾದರೂ ಒಂದು ವಸ್ತು ಆದರೂ ಸರಿ, ಅದನ್ನು ಈ ಎಲೆಗಳ ನಡುವೆ ಇಟ್ಟು ನೀವು ಯಾರನ್ನು ಹಣ ಕೇಳಬೇಕು ಎಂದುಕೊಂಡಿದ್ದೀರೋ ಅವರು ನಿಮಗೆ ಹಣವನ್ನು ನೀಡಲಿ ಎಂದು ಸಂಕಲ್ಪವನ್ನು ಮಾಡಿ ಪರ್ಸ್ನಲ್ಲಿ ಅಥವಾ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಹೋಗಬೇಕು. ಆಗ ನೂರಕ್ಕೆ ನೂರರಷ್ಟು ಖಚಿತವಾಗಿ ಅವರು ನಿಮಗೆ ಹಣದ ಸಹಾಯವನ್ನು ಮಾಡುತ್ತಾರೆ. ಜೊತೆಗೆ ನಿಮಗೆ ಅದೃಷ್ಟ ಸಹ ಬರುತ್ತದೆ. ಇನ್ನು ಕಷ್ಟದ ಸಮಯದಲ್ಲಿ ನೀಡಿದ ಹಣವನ್ನು ಬಹುಬೇಗನೆ ನೀವು ಅವರಿಗೆ ಹಿಂದಿರುಗಿಸಲು ಸಹ ಈ ಒಂದು ತಂತ್ರವು ಸಹಾಯವನ್ನು ಮಾಡುತ್ತದೆ. ಒಣಗಿದ ನಂತರ ಎಲೆಯನ್ನು ಮನೆಯ ಬಳಿಯೇ ಹಾಕಬೇಕು. ಹೀಗೆ ಮಾಡುವುದರಿಂದ ಅದೃಷ್ಟವೂ ಹಾಗೆ ಲಕ್ಷ್ಮೀ ಕಟಾಕ್ಷವೂ ಕೂಡ ದೊರೆಯುತ್ತದೆ. ಈ ವಿಶೇಷವಾದ ಪ್ರಾಚೀನ ತಂತ್ರದ ಪೂಜೆಯು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಹಾಗೆ ಹಿಂದೂವಾಗಿದ್ದರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ.